ಇಲ್ಯಾಕೆ ಬಂದು ಕುಂತೀರಿ ಊಟಕ್ಕ? ನೀವು ಊಟ ಮಾಡಿ ಮನೆಗೆ ಹೋಗೋ. ಗುಂಡ ಯಾಕೆ ತರ್ತೀರೋ ಸಾಲಿಗೆ? ಹಾಂ,
ಟೀಚರ್ ಬಗರಿ ಹಂಗ ಆಡ್ತೈತಿ.
ಓ ಭಾರಿ ಆಡ್ತದಲ್ಲ.
ಸರಿ ಹಂಗ ಕೊಡ್ತೀನಿ ರೀ.
ಹ್ಞೂ, ಯಾರಿಗ್ಯಾರ ಕಾಲಿಗೆ ಬಡದು ಮಂಗ್ಯ ಹತ್ತಾವಲ್ಲ ಸೇಮ್ ಹಂಗ ಮಂಗ್ಯ ಗಿಡದನ ಮಂಗ್ಯ
ಇಲ್ಲಿ ಹತ್ತ ನೋಡ್ರಿ
ಅಂದ್ರ ಅರ್ಥೇನು ಅತ್ತಾಗ ಹೋಗ್ಕೊಂಡು ಹತ್ತವ. ಹಾಂ, ಎದಕ್ಕೆ ಗುಂಡ ಆಡ್ತಿದ್ದಾರ ಎಲ್ಲಾರು? ಗುಂಡ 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 ಬರೇ. ಹಾಂ, ನೋಡ್ದ ನೋಡ್ದ, ಸ್ವಲ್ಪ ಸಡ್ಲಿ ಬಿಟ್ಟು ಹತ್ತಾವ ಈಗ ಅವ.
ಟೀಚರಿ ಬಗ್ರಿ ಏನು ಆಡಂಗ ಇಲ್ಲ.
ಹಾಂ, ಏನು ಹೇಳ್ದವ್ರಿಗೆ ನೋಡಿ, ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಬರ್ತಾನ ನೋಡವ. ಏನು ಬರ್ತೈತಿ ಹತ್ತಿದ್ರ? ಏನು ಬರ್ತೈತೋ? ಆ
ಟೀಚರಿ ಅವ ಅದನಲ್ರಿ ನಿಮ್ ಶಾಲೆ ಹೋಗೋರಿ ಬೆಂಕಿ ಬಬ್ಲಾದೆ ಅಂತ ಬೆಂಕಿ ಬಬ್ಲಾದೆ ಅಂತವ್ರಿ ಅವ ಏನರಿ ಶಾಲೆ ಡಾನಿ ಅಲ್ರಿ ನೋಡ್ರಿ ಆ ದೇವ್ರ ಹೆಸರು ತೆಗ್ಯಾಕತ್ತಾನ್ರಿ.
ಹಾಂ, ಯಾರ ಇವ? ಬೆಂಕಿ ಬಬಲಾದಿ ಅಂದ್ರೆ ಏನದು?
ನಮ್ಮ ಮಂದಿ ಹೆಸರು
ಅವನ ಬೆಂಕಿ ಅಂತಾನ? ಹಾಂ, ನೀ ಬೆಂಕಿ ಬಬಲಾದ್ಯಾ? ಹಾಂ ಹಾಂ, ಅಲ್ಲ ಬಿದ್ರಿ ಏನು ಗತಿ ಅಂತ? ಬಿದ್ರಿ ಏನು ಗತಿ? ಹಂಗಂದ್ರೆ ಏನ?
ದೇವ್ರ ಹೆಸರು ರೀ ಅದ್ರಿ.
ಹ್ಞೂ ಹ್ಞೂ, ಇಲ್ಲ ಮತ್ತೆ ತಗದ್ ನಾವು ಮತ್ತೆ ತಗದ್ ನಾವು.
ಟೀಚರಿ ಅವ್ರು ಯಾರ್ರಿ ನಿಮ್ ಶಾಲೆ ಮುಂದೆ ಬಂದು ಕೂತಾರಲ್ರಿ?
ಟೀಚರ್ ಅಲ್ಲ ಅವರು.
ಟೀಚರ್ ಅನ್ರಿ ಟೀಚರ್ ಅನ್ರಿ.
ಓಪ ಇಲ್ಲ, ಅವರು ಟೀಚರ್ ಖರೆ, ಟ್ರೈನಿಂಗಿಗೆ ಬಂದಾರ ಅವರು. ಗೊಬ್ಬರಿ ಆಡೋದು, ಬೊಗರಿ ಆಡೋದು, ಬೊಗರಿ ಆಡೋದು, ಬೊಗರಿ ಆಡೋದು. ಕಾಲಿಗೆ ಬಡದ್ರೆ ಏನು ಮಾಡ್ತೀರಿ? ಅಲ್ಲ ಅಲ್ಲ, ಹಂಗಲ್ಲ, ಈಗ ಅದನ್ನ ನೀವು ಒಗಿತೀರಲ್ಲ, ಅದು ಖಾಲಿ ಮಳಿ ಕಾಲಿಗೆ ಬಿದ್ರೆ ಏನು ಮಾಡ್ತೀರಿ?
ಅದನ್ನ ನೋಡಿ
ಹಂಗ ಒಂದು ಮಾತು, ಒಂದು ಕೆಟ್ಟದ ವಿಚಾರ ಮಾಡೋಣ.
ಹೌದ್ರಿ.
ಒಗದ್ರಪ್ಪ ಯಾರಿಗ್ಯಾರ ಕಾಲಿಗೆ ಇದು ತೊಂಬ ಇಲ್ಲ ಮಳಿ ತೊಂಬ ಇಲ್ಲ, ಇಲ್ಲೈತಲ್ಲ ಮಳಿ.
ಮಳೆ ಇಲ್ರಿ ಇದು. ಇದಕ್ಕೂ ಇಲ್ರಿ, ಸ್ವಲ್ಪ
ಅಲ್ಲ, ಆದ್ರೂ ಕಾಲಿಗೆ ಬಿದ್ರೆ ರಕ್ತ ಬರ್ಬೋದಲ್ಲ.
ಟೀಚರಿ ಉದ್ದನ ಇರ್ತಾವ್ರಿ, ಇದನ್ನ ಜಾಳಿಗೆ ಸುತ್ತೀರಿ.
ಇದು
ಯಾರಿಗ್ ಕಾಲಿಗೆ ಬಡಿಬಾರ್ದ ಅಂತ ತಿಕ್ತಿವ್ರಿ, ಬಡಂಗಿಲ್ರಿ ಅದು.
ಹ್ಞೂ, ಬಡದ್ರೆ ಏನಾಗೋದಿಲ್ಲ,
ಮುಂದಿಂದ್ರಿ ಚಿಕ್ತಿವ್ರಿ, ಒಳಗ್ ಹೋಗುತ್ರಿ ಅದು. ಅದು ಬಡಂಗಿಲ್ರಿ ಅವ್ರಿಗೆ. ಟೀಚರ್ ಐತ್ ನೋಡ್ರಿ, ಮಳಿ ಹಂಗ ಐತ್ ಅದ ರೀ, ಕಾಲಿಗೆ ಬಡಂಗಿಲ್ಲ ನೋಡ್ರಿ.
ಕಾಲಿಗೆ ಬಡಿಲಾರ್ದಂಗೆ ಒಗಿರಿ. ಹಾಂ, ಆದಷ್ಟು ನೋಡವ ಹೆಂಗತ್ತೆ ನೋಡ, ಮಂಗ್ಯ ತೇಟ ಮಂಗ್ಯ ಇರುತ್ತಲ್ಲ ನೋಡ್ದ.
ಬರ್ರಿ ಆಡಮ್ ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಹೋರ್ರಿ, ಅಲ್ಲಿ ಅಲ್ಲಿ ಹೋರ್ರಿ.
ಹಾಂ, ಏನು ಬರ್ತದಂತ ಹತ್ತಿದ್ರೆ ಏನು ಅದ? ಬಾಯ್ಲೆ ಬಾಯ್ಲೆ, ಇಲ್ಲಿ ಬಾಯ್ಲೆ, ಇಲ್ಲಿ ಬಾರ ಇಲ್ಲೇ.
ಈ ಸತ
ಇಲ್ಲಿ ಬಾ ಇಲ್ಲಿ. ಕಂಬ ಇದಕ್ಕೆ ಹತ್ತಿಯಪ್ಪ?
ಬಿತ್ತಂದ್ರ
ನಿನಗ ಕಂಬ ಇದಕ್ಕ ನಿನಗ ಇಟ್ಟಾರ? ಹತ್ತಿನ ಕಂಬ ಇನ್ನೊಂದು ಕಪ್ಪ ಇಡಿ.
ಬಿದ್ರ ಟೀಚರ್ ಮ್ಯಾಗ ಬರ್ತೈತದ.
ಅಲ್ಲ, ಟೀಚರ್ ಮೇಲೆ ಬರೋದಾತ್ ಬಿಡು, ಕಾಲು ಯಾರ್ದು ಮುರಿತೈತಿ?
ಅವ್ರದ್ರಿ.
ಮತ್ತೆ ಅದನ್ನ ಹೇಳ, ಈ ಕಟ್ ಟೀಚರ್ ಮೇಲೆ ಬರುತ್ತೆ.
ಅವ ಅಪ್ಪರ ಕಡೆ ರೊಕ್ಕ ಹೆಚ್ಚಾಗಿ ಇಲ್ಲ.
ನಡಿ, ಕತ್ತಿ ಅಂತಾರ ಒಯ್ದೊಂದು. ಸರಿ, ಊಟ ಮಾಡಿ ಬರು ನಡಿ. ಊಟ ಆತಾ? ಹ್ಞೂ, ಊಟ ಮಾಡು. ಸರ್ ಹೇಳ್ರಿ, ಆರಾಮದಿ ನೋಡ್ರಿ, ನೀವು ರೀ? ಹಾಂ, ಟ್ರೈನಿಂಗಿಗೆ ಬಂದಿದ್ರಾ? ಸಮಾವೇಶಕ್ಕೆ ಬಂದಿದ್ರೇನ್ರಿ? ಹಾಂ ರೀ ಸರ್. ನೀನೇನು ಕೌನ್ಸ್ಲಿಂಗ್ ಯಾರ್ಯಾರು ತೊಗೊಂಡ್ರೆ? ಭಾಳ ಮಂದಿ ತೊಗೊಂಡ್ರೇನ್ರಿ? ಭಾಳ ಮಂದಿ ಕೂಡ್ಯಾರ ಬಿಡ್ರಿ. ಹಾಂ,
ಆ ದೊಡ್ಡ ಮನೆ ಇಲ್ಲೇ MPSC ತೊಗೊಂಡಲ್ಲ.
ಯಾವ ಸಾಲಿ?
MPS ಯಾವ ಐತಿ ಇಲ್ಲಿ?
KG MPS ತೊಗೊಂಡ್ರಾ? ಸಣ್ಣ ಶಾಲಿ ಹಾಜರಾಗ್ಯಾರನ?
ಇನ್ನ ಇಲ್ಲ, ಈಗ ಮೊನ್ನೆ ನಿನ್ನೆ ಇಲ್ಲಿ ಮೊನ್ನೆ ಕೌನ್ಸಿಲಿಂಗ್.
ಹ್ಞೂ, ಅಂದಿದ್ರು ಅವ್ರು ಸರ್ ಮೊನ್ನೆ. ಹ್ಞೂ, ನಿನ್ನೆ ನಾನು ತೊಗೊಂಡಿದ್ದೀನಿ ರೀ ಸರ್. ನೋಡಿ ಹೆಂಗೆ ಓಡೋಕತ್ತ ನೋಡು, ಹೆಂಗೆ ಓಡ್ತಾ ನೋಡು. ನಾನು ಹೋಗಿದ್ದೀನಿ ರೀ ಸರ್ ನಿನ್ನೆ. ನಮ್ಮ ಹುಡುಗರು ಬ್ಯಾಡ್ರಿ ಟೀಚರ್, ಹೋಗ್ಬ್ಯಾಡ್ರಿ ಟೀಚರ್, ನಮ್ಗೆ ಸ್ವಲ್ಪ ಇನ್ನೊಂದು ಇದೊಂದು ವರ್ಷ ಇರ್ರಿ ಇರ್ರಿ ಅಂದಿದ್ರು. ಗುಡ್ ಆಫ್ಟರ್ನೂನ್ ಅಂದಿದ್ರಾ? ಇನ್ನು ಮಕ್ಕಳ ಸಂತೋಷಕ್ಕಿಂತ ಯಾವ್ದು ಹೆಚ್ಚೈತೆ ಅಂತೇಳಿ ನನಗೆ ತ್ರಾಸ ಆಗೋದು ಬಿಟ್ಟಿನಿ ರೀ ಸರ್. ಮುಗೀತಾ ಜಗಳ? ಮುಗೀತಾ? ಜಗಳ ಮಾಡಕ್ ಶಾನೆ ಇದ್ರಿ, ಹಾಲು ಕೊಡಕ್ ಶಾನೆ ಇರಲಿಲ್ಲ ನೀವು.
ಆಟ ಆಡತ್ತೀವ್ರಿ.
ಇಂಥ ಆಟ ಕುತ್ತಿ ಕೈ ಹಾಕೋದು ಪೊಲೀಸ್ ಆಟ. ಇದ್ರಾಗ ಯಾರು ಪೊಲೀಸ್? ಯಾರು ನೀ ಪೊಲೀಸ? ಅಲ್ಲ, ಪೊಲೀಸ್ ಕಳ್ಳನಿಕ್ಕಿದ್ರ ಅಲ್ಲ, ಪೊಲೀಸ್ ಕಳ್ಳನಿಕ್ಕಿದ್ರ ಸನ್ಯಾಸ ಸಣ್ಣವದಿಯಲ್ಲೋ. ನೀನೇನ? ನೀನೇನ?
ಕಳ್ರಿ.
ಇವ ಕಳ್ಳ ಹಿಡಿ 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 ಹಿಡಿ, ಕಳ್ಳ ಹಿಡಿ. ನೀನು ಕಳ್ಳ ಬ್ಯಾಡಪ್ಪ, ಕಳ್ಳರಾಗ್ಬೇಡ್ರಿ. ಕಳ್ರಂತ ಕಳ್ರ. ಓಪ, ಏನಾಗೈತೆ ಕಣ್ಣಿಗೆ?
ಕಲ್ಲು ಹೋಗ್ಯಾರ್ರಿ.
ಯಾರು ಹೋಗಿದ್ರು?
ಆ ನಮ್ಮ ಓಣೆ ಸಿದ್ದದಾನ ರೀ ಅವ ಹೋಗ್ಯಾರ.
ಹ್ಞೂ, ಅಲ್ಯಾಕೆ ಹೋಗುದ್ ನಾವು ಕಲ್ಲು?
ನಾ ಸುಮ್ ಬ್ಯಾಟ್ ಬಾಲ್ ಆಡತ್ತೀರಿ, ಕಲ್ಲು ಹೋಗ್ಯಾರ.
ಹ್ಞೂ, ಕಲ್ಲು ಹೋಗುದ್ನ. ಮತ್ತೆ ಏನು ಮಾಡಲಿಲ್ಲ ನಾವು ನೀನು?
ಅವ್ರ ಅವ್ರ ಮುಂದೆ ಹೇಳಿದ್ರಿ, ಅವ್ರ ಅವ್ ಹಾಕ್ಯಾಳ್ರಿ.
ಹಾಕಿಲ್ಲ.
ಇಲ್ಲ.
ಏ ಬಿಡ್ರೆ, ಏ ಬಿಡ್ರೆ. ಹ್ಞೂ, ಇದನ್ನ ಮಾಡ್ರಿ, ಇದನ್ನ ಮಾಡ್ರಿ. ಅವ್ರು ಹೊಂಟಿಯಪ್ಪ, ಯಾವ್ರು ಹೊಂಟಿ? ಯಾವ ದೇವ್ರಿಗೂ? ಹೌದಾ? ಯಾವ್ರಾಗ ಯಾವ್ರಾಗ ಮಾಡ್ತೀರಿ ದೇವ್ರನ್ನ? ಹ್ಞೂ ಹ್ಞೂ ಹ್ಞೂ, ಬೇಡ್ಕೊಂಡಿದ್ರೇನ? ಆರಾಮಾಗೈತೇನೀಗ? ಹಾಂ, ಆಯ್ತಾ, ಹೋಗಿ ಊಟ ಮಾಡ್ರಿ ಎಲ್ಲಾರು. ನಡಿ. ಹೇಳಿದ್ದು ಮಾಹಿತಿ ಚಲೋ ಆತನ, ಬೇಷ್ ಆತನ? ಗೊತ್ತಿತ್ತ ನಿಮ್ಗೆ? ನ್ಯೂಸ್ ಓದಿಲ್ಲ ನೀವು? ಅದಕ್ಕೆ ನಾನು ನ್ಯೂಸ್ ಓದಂತೀನಿ ನಿಮ್ಗೆ. ಮತ್ತೆ ಟಿವಿಯಾಗ ಬಂದಿರ್ಬೇಕಲ್ಲ.
ನಮ್ ಟಿವಿ ಐತ್ರಿ.
ಅದ್ರ ವಾಯರ್ ಕಟ್ ಮಾಡ್ಯಾರ.
ನ್ಯೂಸ್ ನೋಡಂತ ಹೇಳಿಲ್ಲ ನಾ ಮೊನ್ನೆ? ನ್ಯೂಸ್ ನೋಡಬೇಕು, ಅಪ್ಡೇಟ್ ಎಲ್ಲಿ ಮಳೆ ಆಗೋತೈತಿ. ನ್ಯೂಸ್ ನ್ಯೂಸ್ ಮುಂಜಾನೆ ಎದ್ಕೊಂಡು ವಾರ್ತಾ ನೋಡ್ತೀರಾ? ನಾಳಿಂದ ವಾರ್ತಾ ನೋಡ್ರಿ.
ವಾರ್ತೆ ನೋಡತ್ತೀನ್ರಿ, ನಮ್ಮ ಮಾತು ಹತ್ತಿದ್ನಾರಿ.
ಹಾಂ
ಬರ್ಕೊಳ ಬಿಟ್ಟು ಇದನ್ನ ನೋಡತ್ತೀನ್ರಿ. ಆದ್ರ ಒಂದು ಮನೆ ರೀ, ನಮ್ದು ಫುಲ್ ನೀರ್ ಬಂದ್ಬಿಟ್ಟವ್ರಿ ಊರ್ ಒಳಗ ರೀ.
ಹಾಂ, ಅದ ನ್ಯೂಸ್ ನೋಡ್ರಿ ಒಂದು ಹೊತ್ತು ಮುಂಜಾನೆ ಹೊತ್ತೊಂದು ಸಂಜೆ, ಏಯ್ ಮುಂಜಾನೆ ಒಂದು ಹೊತ್ತು ಸಂಜೆಗೆ ಒಂದು ಹೊತ್ತು ನ್ಯೂಸ್ ನೋಡ್ರಿ, ಎಲ್ಲ ತೋರಿಸ್ತಿರ್ತಾರೆ.
ಇವ್ ಬಂದ್ಬಿಟ್ಟೈತ್ರಿ. ಒಂದು ಮನೆ ರೀ ಬಿದ್ದು ಬಿಟ್ಟೈತ್ರಿ. ಮನಿ ಬಿಟ್ಟೈತ್ರಿ.
ಹಾಂ ನೋಡ್ರಿ, ಅಂದ್ರೆ ನಿಮ್ಗೆ ಏನರ
ಮನಿ ಬಿಟ್ಟೈತ್ರಿ. ಗುಡ್ಡ ಬಿದ್ದು ಬಿಟ್ಟೈತ್ರಿ.
ಹೋಗ್ರಿ ಊಟ ಮಾಡ್ರಿ ಈಗ, ನಡ್ರಿ ಊಟ ಮಾಡಿ ನಡ್ರಿ. ಅವ ಹರ್ಷವರ್ಧನ್ ಊಟ ಮಾಡಂತೇಳ, ಹರ್ಷವರ್ಧನ್ ಊಟ ಮಾಡಂತೇಳಪ್ಪ. ಹಾಂ ಇವನ ರಾಹುಲ ಮಾಹಿತಿ ಹೇಳಿದ್ ಬೇಷ್ ಆತನ? ಹಾಂ ಗೊತ್ತಿತ್ತನ ಮೊದ್ಲ? ಗೊತ್ತಿದ್ದಿಲ್ಲಲ್ಲ, ಅದಕ್ಕೆ ಮುಂಜಾನೆ ಒಂದೊಂದು ಸಂಜೆ ನ್ಯೂಸ್ ನೋಡ್ರಪ್ಪ. ನ್ಯೂಸ್ ನೋಡ್ಬೇಕಂದ್ರೆ ಎಲ್ಲ ಗೊತ್ತಾಕೈತಿ.
ಟೀಚರ್ ಮಕ್ಕೊಂದೇನ್ರಿ ಅವ?
ನೀವು ಊಟ ಮಾಡಂತ ಹೇಳಂಗ.
ಆ ಒಟ್ಟು ಒಟ್ಟು ಎದ್ದಿದ್ದೀನ್ರಿ, ಹೊಳ್ಳಿ ಮಕ್ಕೊಂಡ್ರಿ.
ಏ ಹರ್ಷವರ್ಧನ ಊಟ ಮಾಡೋ, ಹೋಗಿ ಊಟ ಮಾಡಿ, ಊಟಕ್ಕೆ ಬಿಟ್ಟೈತಿ ನೋಡು. ಊಟ ಮಾಡಿ ದವಾಖಾನಿಗೆ ಹೋಗಿ TT injection ಮಾಡಿಸ್ಕೊಂಬ ಹೋಗ. ಇಲ್ಲಿಗೆ ಮನೆಗೆ ಹೋಗಿ ಅರಿಶಿನ ಎಣ್ಣೆ ಹಚ್ಕೋಗಿ ನಡಿ. ಮನೆಗೆ ಹೋಗ್ಬಿಡು, ಮನೆಗೆ ಹೋಗಿ ಅರಿಶಿನ ಎಣ್ಣೆ ಹಚ್ಕೊಂಡು ಮಕ್ಕೋ. ನಾಳೆಗೆ ಬಾ ಸಾಲಿಗೆ. ಹಾಂ ಪರಿಚಯ ತೊಗೊಂಡು ಹೋಗ್ಬಿಡು, ಊಟ ಮಾಡಿ ಹೋಗಿ ಹೋಗಿ ಬಿಡೋ ಬಿಡು, ಹೇಳ್ತಾನೆ ಬಿಡು. ಈಗ ಒಂದು ಮಾತು ಕೇಳ್ತೀನಿ. ಏನು ಮಾತು ಕೇಳ್ತೀನಿ ಅಂತಂದ್ರ, ಈಗ ಉದಾಹರಣೆ ಕುಂದ್ರಿ, ಏನೋ ಒಂದು ಪ್ರಶ್ನೆ ಕೇಳ್ತೀನಿ ನಾನು ನಿಮ್ಗೆ ಸದ್ದ. ಈಗ ನಿಮ್ಮ ಮನೆ ಹತ್ರ ಒಂದು ಲೈಟಿನ ಕಂಬ ಐತಿ. ಪ್ರವೀಣ, ಪ್ರವೀಣ ಅಲ್ಲ, ಏ ಕೇಳ್ಕೊಂಡ್ರು, ನಿಮ್ಮ ಮನೆ ಅಂತ ಒಂದು ಲೈಟಿನ ಕಂಬ ಐತಿ. ಅಯ್ಯೋ ದೇವ್ರೇ, ಆ ಪೇಪರ್ ಹರಿದದ್ದು ಎಲ್ಲೈತಿ ಅದು? ಅದ್ರಾಗ ಒಂದು ಇದು ಬಂದಿತ್ತಲ್ಲೋ, ಅಡಿ ಹೇಳಿದ್ರು ಉಪಯೋಗ ಇಲ್ಲ ಅದು. ಒಂದ ನಿಮಿಷ ತಡಿಯೋ, ಏ ತಡಿಯೋ, ಒಂದ ನಿಮಿಷ ತಡಿಯೋ, ಮಾತಾಡಬೇಡ್ರಿ ಸುಮ್ಮೀರಿ. ಸೋಮ್
ಹರಿದ್ರ ಅನ್ಸುತ್ತೀರಿ ಟೀಚರ್ ನೀವು.
ನಿನ್ನಿ ಪೇಪರ್ ಏನಿದು?
ಏ ಇದು ಚಕ್ಕಾಟ ಬಂದೈತಿ.
ಸೋಮ್
ಸಿರ್ರಾಗ ಸಿರ್ರಾಗ. ಹೌದು, ಜಗ್ಗೋದು ಸಿರ್ರಾಗ ರೊಟ್ಟಿ ಮಾಡೋದು ಒಂದೈತಿ. ರೊಟ್ಟಿ ಮಾಡ್ದಲ್ಲಿತ್ಲೆ.
ಸರಿಯೋ, ಏಯ್
ಹೌದು. 2 ಗಂಟೆಯಲ್ಲಿ 750 ರೊಟ್ಟಿ ಬಡಿದ.
ಸರಿಯೋ,
750 ರೊಟ್ಟಿ ಯಾರು ಬಡದ್ರಪ್ಪ? ನಾನಲ್ಲ, ನನಗ ಪ್ರೈಸ್.
ಅದು ಹೋತ್ ಅನ್ಸುತ್ತ ಪೇಪರ್ನ್ಯಾಗ ಹಾಸಿ ಹರಿದು ಅನ್ಸುತ್ತದು.
ಹೋತ್ರಿ ಹೋತ್ರಿ.
ಏ ಹುಚ್ರ,
ಹೌಲಿ ಅಗ್ಲಿ ಶಾಲೆ ಜಗ್ಗಾಟ ರೊಟ್ಟಿ ಮಾಡಂತಾರ್ರಿ.
ಇರ್ಲಿ ಬಿಡು. ಏಯ್ ಅದಕ್ಕ ನೋಡ, ನಾ ಹೇಳಿದ್ ನಿಮ್ಗ, ನಾ ಏನು ಹೇಳಿದ್ ನಿಮ್ಗ? ತಡ್ರಪ್ಪ ತಡ್ರಪ್ಪ ಅಂದ್ಯಾ?
ಟೀಚರ್, ನಾನು ಎಮ್ಮಿ ಬಾಟ್ಲಿ ಹೇಳ್ರಿ.
ಇಲ್ಲ, ಅದೊಂದು ನ್ಯೂಸ್ ಬಂದಿತ್ತು ನಿನ್ನೆ.
ಏ ನೋಡ್ರಲ್ಲ, ರೆಪಿ ಬರ್ದಿ ಕಿರೀಟ ಕೊಡ್ರ ಕಣ.
ಏ ಸುಮಿರೋ,
ಏನಂತ್ರಿ?
ಒಂದು ನ್ಯೂಸ್ ಬಂದಿತ್ತು ನಿನ್ನೆ. ಸರಿ ಇಲ್ಲೇ ಕೈ ತೆಗಿ. ಎಲ್ಲೈತೆ ಅದು ನ್ಯೂಸು?
ಹೋಗೈತಾರೆ ಟೀಚರ್, ಇಲ್ಲ ಐತೆ ನೋಡಿ ಟೀಚರ್.
ಹೋಗಿಲ್ಲ ಅದು, ಇಲ್ಲೇ ಎಲ್ಲೇ ಐತದು.
ನಾನು ಮುರ್ದಾ ತಗೋರಿ, ನೋಡ್ತೀನಿ ಅದ್ರೊಳಗೆ ಐತೆ ನೋಡಿ. ಇಲ್ಲ ಐತೆ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಹೋಗೈತದು.
ಕಲರ್ ಐತಲ್ರಿ.
ಹ್ಞೂ, ಇಲ್ಲ, ಹಂಗ ಹೇಳ್ತೀನಿ ನೋಡ್ರಿ. ಏ
ವಿಡಿಯೋ ಮಾಡ್ಕೋಬೇಕಿತ್ತು.
ಬಿಡ್ರಿ ಬಿಡ್ರಿ, ಅದು ನ್ಯೂಸ್ ಹೋಗೈತಿ.
ಹೆಂಗೆ ತಂಡ್ರಿ? ಹೊಟ್ಟೆ ಬಡಿದು.
ಈಗ ತಡಿ, ಕುಂದಿರ್ತಿರ್ಲ? ಕುಂದಿರ್ತಿರ್ಲಪ್ಪ? ಮುಗಿಸ್ತಿಲ್ಲಪ್ಪ? ಮುಗಿಸ್ತಿಲ್ಲ? ಕುಂದ್ರು, ಸರಿಯಾಗಿ ಕುಂದ್ರು. ಈಗ ನಿಮ್ಮ ಮನೆ ಅಂತ ಒಂದು ಲೈಟಿನ ಕಂಬ ಐತಿ, ಊಟಕ್ಕೆ ಬಿಡ್ತಾ? ಲೈಟಿನ ಕಂಬ ಐತಿ. ಈಗ ಉದಾಹರಣೆಗಾಗಿ ನೀನು ಒಂದಿಷ್ಟು ಪಾರಿವಾಳ ಸಾಕಿ ಅಂತ ತಿಳ್ಕೊಳ್ಳೋಣ. ಅದು ಪಾರಿವಾಳ ಹೋಗಿ ಲೈಟಿನ ಕಂಬದ ಮೇಲೆ ವೈರ್ನಂತೆ ಹೋಗಿ ಸಿಕ್ಕಾಕೊಂಡೈತಿ. ಏನ್ ಮಾಡ್ತೀಯಪ್ಪ ನೀನು?
ಅದನ್ನ ಹಿಡ್ಕೊಳಕ್ ಹೋದ್ರಿ.
ಸೋಮ್,
ಅದನ್ನ ಹಿಡ್ಕೊ.
ಸುಮ್ಮಿರ, ಸುಮ್ಮಿರ್ತಿಲ್ಲ, ಸುಮ್ಮಿರ್ತಿಲ್ಲ ನೀನು. ಏನ್ ಮಾಡ್ತೀನಿ ನೀನು? ನಿನ್ನ ವಿಚಾರ ಹೇಳಿ, ಏನ್ ಮಾಡ್ಬೋದು ನೀನು? ಆ ನಿನ್ ಪಾರಿವಾಳ ಸಿಕ್ಕಾಕೊಂಡೈತಿ, ವೈರ್ನ್ಯಾಗ ಸಿಕ್ಕಾಕೊಂಡೈತಿ, ನೀ ಏನ್ ಮಾಡ್ತಿ? ಯಾರು ಹೇಳ್ಬೇಡ್ರಿ, ನಿಮ್ಗೂ ಬರ್ತೀನಿ ಈಗ. ಏನ್ ಮಾಡ್ತೀನಿ ನೀನು?
ಲೈಟಿಂಗ್ ಕಂಬದ ಮ್ಯಾರಿ.
ಹಾ,
ಅದಕ್ಕೆ ಮಿಚ್ಚಿನ ಕಿಟ್ರಿ ಸಾಕಾಸ್ ಹಿಂಗ ಇದನ್ನ.
ಲೈಟಿನ ಕಂಬ ಮ್ಯಾಲ ಐತಿ ಅದು ವೈರು.
ಅದ ರೀ, ಆ ಲೈಟಿಂಗ್ ಕಂಬದ ಮ್ಯಾಗ ರೀ ಹತ್ತಿರಿ
ಹ್ಮ್ ಹ್ಮ್
ತೊಗೊಂಡ್ರಿ ತಳಾಗ ಬರ್ತದೆ.
ತಗೊಂಡ್ ಬರ್ತಿ.
ಹ್ಞೂ.
ಹ್ಮ್, ಸೋಮ್, ಸರಿ ಇಲ್ಲ ಇವನು ಬಾಯ್ಲೆ. ನಿನ್ಗೆ ಹೇಳಂತ ಹೇಳಿದ್ನಿ ನಾನು, ನಿನ್ಗೆ ಹೇಳ್ತಾ ಇದ್ದೆ, ಹೇಳ್ತಾ ಹೇಳಿದ್ದೆ ನಿನಗೆ. ನೀ ಹೇಳು, ನೀ ಹೇಳು. ನೀನು ನಿಮ್ಮ ಮನೆ ಅಂತ ಲೈಟ್ನ ಕಂಬ ಐತಿ,
ಹಾಂ.
ನಿಮ್ಮ ಮನೆ ಅಂತ ಪಾರಿವಾಳ ಗಿಡದ ಮೇಲೆ ಐತಿ. ಯಾರೂ ಹೇಳ್ಬೇಡ್ರಿ. ನೀ ಏನು ಮಾಡ್ತಿ? ಗಿಡದ ಮೇಲೆ ಹೋಗಿ ನಿಮ್ದು ಒಂದು ಪ್ರೀತಿಯ ಕೋಳಿ ಕುಂತೈತಿ ಅಂತ ತಿಳ್ಕೊಳ್ಳೋಣ. ಏನು ಮಾಡ್ತಿ ನೀನು ಅದಕ್ಕೆ?
ಗಿಡದ ಮ್ಯಾಗ ರೀ.
ಇಲ್ಲ, ಅದು ಲೈಟಿನ ಕಂಬದ ಮೇಲೆ, ವೈರ್ ಮೇಲೆ.
ಇದನ್ನ ಮಿರ್ಚಿನ ಕಿಟ್ಟು ಕ್ಯಾಸ್ರಿ ಬಡಗಿ ತೋತೀನಿ ಅಂದ. ಬಡಗಿ ತೊಗೊಂಡು ಬಡಿತೀನಿ, ತಳಗ್ ಬೀಳಿಸ್ತೀನಿ.
ಕೋಳಿಗೆ ನಿಚ್ಚಿನಕಿ ಇಟ್ಟು ಬಡಗಿ ತೊಗೊಂಡು ಬಡಿಸ್ತಿ.
ಹಾಂ ರೀ.
ನಿಚ್ಚಿನಕಿಗೆ ಸಿಗುದಿಲ್ಲ ಈಗ ಅದು. ಮ್ಯಾಲೆ ಐತಿ, ಎಕ್ದಮ್ ವೈರ್ ಮೇಲೆ ಕುಂತೈತಿ ಅದು ಕೋಳಿ.
ಯೂಟ್ಯೂಬ್ ಮುಗ್ದು.
ಕೋಳಿ ಅದು ನಿಚ್ಚಿನಕಿಗೂ ಸಿಗುದಿಲ್ಲ ಅದು. ಅದು ಮ್ಯಾಲೆ ಹತ್ತು ಮಟ ಸಿಗುವುದೇ ಇಲ್ಲ. ಅದು ಹೆಂಗೆ ಮಾಡ್ತಿ?
ಕಾಲು ಕಾಲು.
ಕಲ್ಲೊಗಿತಿ. ಮತ್ತೆ ಕಲ್ಲನ್ನು ಒಗಿಲಿಗಂದ್ರೂ ಬರೋದಿಲ್ಲ ಅದು.
ಮತ್ತೇನು? ಅಲ್ಲೇ ಬಿಡ್ತೀನಿ.
ಅಲ್ಲೇ ಬಿಟ್ಬಿಡ್ತಿ. ಹಾಂ, ವೆರಿ ಗುಡ್. ನಿಂದಾತು. ನೀ ಹೇಳು, ನಿಮ್ಮ ಮನ್ಯಾನ ಒಂದು ಪಾರಿವಾಳ ಮ್ಯಾಲೆ ಲೈಟಿನ ಕಂಬದ ಮೇಲೆ ಹತ್ತೈತಿ, ವೈರ್ ಮೇಲೆ ಹತ್ತಿ ಕುಂತೈತಿ. ನೀ ಏನು ಮಾಡ್ತಿ? ನಿಂದು ವಿಚಾರ ಹೇಳು.
ಅದ ರೀ, ಶಿವ ಹೊಡೆದು ಕಳಿಸ್ತೀನಿ ರೀ.
ಹಾಂ
ಶೀಲ್ ಶಿವ ಹೊಡಿದ ರೀ.
ಹಾಂ,
ಅದಕ್ಕೆ ಬಂದು ಇಂತಲ್ಲಿ ಕುಂತ ಬಿಡ್ತೈತಿ.
ಶೀಳು ಹೊಡೆದ್ರೆ, ಶೀಳು ಹೊಡೆದ್ರು ಬರೋದಿಲ್ಲ ಅದು. ಪಾರಿವಾಳ ಬರೋದಿಲ್ಲ ಅದು.
ಬರ್ತೈತ್ರಿ.
ಏನು ಮಾಡ್ತಿ ಅವಾಗ?
ಹೆಂಗ್ ತಿಳ್ಕೊ.
ತಿಳ್ಕೊ, ಏನು ಮಾಡ್ತಿ?
ಏನು ಮಾಡೋದು?
ಬಿಟ್ಬಿಡ್ತೀಯ ಅಲ್ಲೇ? ಹಾಂ ಹಾಂ, ನಿಂದಾತು. ಈಗ ನೀನು ಹೇಳು, ನಿಮ್ಮ ಮನೆ ಹತ್ರ ನಿಮ್ಮ ಮನೆ ಪಾರಿವಾಳ ವೈರ್ನ ಮೇಲೆ ಕುಂತೈತಿ, ಲೈಟ್ನ ಕಂಬದ ಮೇಲೆ ವೈರ್ ಮೇಲೆ ಕುಂತೈತಿ ನಿನ್ನ ಪ್ರೀತಿಯ ಪಾರಿವಾಳ. ಏನು ಮಾಡ್ತಿ?
ಸಿಳ್ಳು ಹೊಡಿತೀನಿ ಯಾರ್ರಿ ಇಲ್ಲಿ ಬಂದು.
ಸೀಳು ಹೊಡೆದಿಲ್ಲ ಅದು, ಬರುದಿಲ್ಲ ಅದು.
ಇನ್ನೊಂದು ಪರಿವಾಳ ತರ್ತೀನಿ ಯಾರ್ರಿ.
ಹ್ಞೂ
ಅದ್ರ ಹಿಂಗ ತೋರಿಸ್ತೀನ್ರಿ.
ಹಾಂ
ಅದು ಬಂದು ಅದ್ರ ಗೂಡ್ ಕುಂದಿರ್ತ್ರಿ ಗೂಡ್ನ್ಯಾಗ.
ಹಾಂ, ಇನ್ನೊಂದು ಪಾರಿವಾಳ ತಂದು ತೋರಿಸ್ತಿ ಅದಕ್ಕೆ, ಅವಾಗ ಬರತೈತಿ ಗ್ಯಾರಂಟಿ.
ಅದು ಬರುತ್ತೆ ಇಳಿತೈತಿ ಯಾರಿ ಒಳ್ಳೆ ಇಕ್ಕಟ್ಟ ಅದು ಹಿಂಗ್ ಬಂದ್ ಕೇಸ್ರಿ ಇಕ್ಕಟ್ ಬರ್ಲಿಕ್ಕಂದ್ರಿ ಮ್ಯಾಳಿಗ್ ಮ್ಯಾಗ ನಿಂತ್ರಿ ಕಲ್ಲೋಗಿದಾರಿ ಆರಸುದ್ರಿ.
ಒಂದ್ ವೇಳೆ ಬರ್ಲಿಕ್ಕಂದ್ರ? ಹಾಂ ಹಾಂ, ಮತ್ತು ಲೈಟಿನ ಕಂಬದ ಮೇಲೆ ಹತ್ತಿದ್ರೆ ಏನಕ್ಕೈತಿ?
ಹೊಳ್ಳಿ ಇಕ್ಕಟ್ ಬಂದು ಗೂಡ್. ಲೈಟಿಂಗ್ ಕಂಬದ ಮ್ಯಾಗ ಹತ್ತಲ್ರಿ.
ಹಾಂ, ಯಾಕೆ ಹತ್ತುದಿಲ್ಲ?
ಇಲ್ಲಿ ಪಾರಿವಾಳ ಬಿಡುದಾರಿ.
ಯಾಕೆ ಹತ್ತುದಿಲ್ಲ?
ಹತ್ತಲ್ರಿ ನಾವು. ಇಲ್ಲಿ ಪಾರಿವಾಳ ಬಿಡುದ್ರಿ.
ಹಾಂ ಹಾಂ
ಅತ್ತಲಿಂತ್ರ ಕಲ್ಲೋಗಿದಾರಿ.
ಹಾಂ ಹಾಂ, ಇವನ ಐಡಿಯಾ ಚಲೋ ಐತೆನ?
ಅಲ್ಲಿ ಕಲ್ಲೋಗ ನಾ ಈಚೆ ಕಡೆ ಬಂದು ಪಾರಿವಾಳ ನಮ್ಮ ಪಾರಿವಾಳ ಗೂಡು.
ಇವನ ಐಡಿಯಾ ಚಲೋ ಐತಿ.
ಹ್ಞೂ ಚಪ್ಪಲ್ ಹೊಡೆದ್ರು ಬರ್ತಾವ್ರಿ.
ಇರುವಲ್ದಾಗ ಚಪ್ಪಾಳೆ ಹೊಡೆದ್ರು ಬರ್ತಾವ.
ಹ್ಞೂ ರೀ.
ಹಾಂ, ನೀನು
ಯಾರು?
ನೀನು ಹೇಳು ಸೋಮಿರ, ನೀನು ಹೇಳು, ನೀ ಏನು ಮಾಡ್ತಿ? ಬರೀಲೇ, ಏ ಬರೀಲೇ, ಬರೀಲೇ, ನೀ ಹೇಳ, ನೀ ಹೇಳ.
ಅವ್ರಿ ಚಪ್ಪಲ್ ಹೊಡೆದ್ರಿ ಬಂದ್ ಏನ್ ಬರ್ತದ ಅದನ್ನ ಪಾರಿವಾಳ.
ಹಾಂ, ಚಪ್ಪಾಳೆ ಹೊಡೆದ್ರೆ ಬಂದ್ಬಿಡ್ತಾವ. ಹೇಳ ಪಾರಿವಾಳ, ನೀ ಹೇಳ. ನಿಮ್ಮ ಪ್ರೀತಿ ಪಾರಿವಾಳಗೆ ಲೈಟಿನ ಕಂಬದ ಮೇಲೆ ವೈರ್ ಮೇಲೆ ಕುಂತೈತಿ, ಒದ್ದಾಡ ಕುಂತೈತಿ ಸಿಕ್ಕಾಕೊಂಡು. ನೋಡಿ, ಸ್ವಲ್ಪ ಸ್ವಾದಿಲ್ಲ ನೋಡೋರಿಗೆ. ಏನು ಮಾಡ್ತಿ?
ಅವಾಗ ರೀ ನಾನ್ರಿ ಇದು ಮ್ಯಾಗಿ ಮ್ಯಾಗ ಹಾಕಿ ನಾನ್ರಿ ಟೀಚರ್ ಒಂದ್ ಹಾರ ತಂತೀನ್ರಿ.
ಹಾಂ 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 ಹಾಂ
ಅದಕ್ಕೆ ಅದ್ರ ತಿನ್ನೋ ಆಹಾರ ಕಟ್ತೀನ್ರಿ.
ಹಾಂ,
ಅದ್ರ ತೋರ್ಸಿ ತೋರ್ಸಿ ಕರ್ಕೋತೀನಿ.
ಕರಿತೀನಿ. ವೆರಿ ಗುಡ್, ಇದು ಒಂದು ವಿಚಾರ ಗುಡ್.
ಸರ್ ನಾನ್ರಿ.
ಬರ್ಲಿಕ್ಕಂದ್ರ ತೋರಿಸಿದ್ರು ಬರ್ಲಿಕ್ಕಂದ್ರ
ರೀ ಬರ್ಲಿಕ್ಕಂದ್ರ ಹಗ್ಗ ಹೋಗಿದಾರೆ. ಹಗ್ಗ ಹೋಗಿದ್ದು.
ಸುಮ್ಮಿರು. ಒಟ್ಟ ಏನು ಮಾಡಿದ್ರು ಬರವಲ್ದು, ಸಿಕ್ಕಾಕೊಂಡ್ಬಿಟ್ಟೈತೆ ಅದು.
ಆ ಕಟ್ಟಿಗೆ ತಂತೀನ್ರಿ.
ಹಾಂ, ಹಂಗೆ ಹಿಂಗೆ ಮಾಡ್ತೀಯಾ ನೀನು?
ಅದನ್ನ ಸರ್ ನಾನ್ರಿ. ನಾ ಲೈಟಿಂಗ್ ಕಂಬದ ಮ್ಯಾಗ ಹತ್ತಿ ತಕೋತೀನಿ.
ಲೈಟಿನ ಕೆಮ್ಮ ಮೇಲೆ ಹತ್ತಿ
ಕರೆಂಟ್ ಹೊಡಿತಾರ ಸಾಯ್ತಿಲ್ಲ. ಸರ್ ನಾನ್ರಿ.
ಸುಮ್ಮಿರು. ನೀ ಏನು ಮಾಡ್ತಿ?
ಸರ್ ನಾನ್ರಿ.
ಅಡ್ಡ ಬಾಯ ಹೇಳಕ್ ಸುಮ್ಮಿರು ನೀನು. ನೀನು
ಸರ್ ನಾನ್ರಿ ಇಲ್ಲಿ ಅಲ್ಲಿ ಲೈಟಿಂಗ್ ಕಂಬದ ಮ್ಯಾಗ ಕುಂತಿತ್ತ ಪರವಾಡ್ರಿ.
ಹಾಂ
ಇಲ್ರಿ ಸಿಂಗ ಹೋಗಿತ್ತು ನಾರಿ.
ಹಾಂ ಹಾಂ, ಏಯ್
ಸಿಂಗ ಹೋಗಿದ ತಕಡೆ ಹೋಗ್ತೀನಿ ನಾರಿ. ಸೀದಾ ರೀ ಬಡಗಿ ತೊಗೊಂಡ್ ಹಿಂಗೆ ಮಾಡ್ತೇನ್ರಿ.
ನಿಂದಿರ್ಬೇಕು ಎಲ್ಲಾರೀಗ. ಹಾಂ ಹ್ಞೂ
ಫಸ್ಟ್ ಬಡಗಿ ತೊಗೊಂಡ್ ಹಿಂಗೆ ಮಾಡ್ತೇನ್ರಿ. ಆ ಬರ್ಲಿಕ್ಕಂದ್ರಿ ಸಿಂಗ ಹಾಕ್ತೀನಾರಿ.
ಹ್ಞೂ
ಸಿಂಗ ಹೋಗಿ ಸಿಂಗ ಹಾಕಿ ಆಚೆ ಕಡೆ ಹೋಗ್ತೀನಾರಿ.
ಹಾಂ, ವೆರಿ ಗುಡ್.
ಹಂಗ ಬರ್ತೈತಿ.
ಹಾಂ, ನೀನು ನಿಮ್ದು ಪಾರಿವಾಳ ಹತ್ತಿದ್ರಿ ನೀ ಏನು ಮಾಡ್ತಿ?
ನಾನ್ರಿ ಫಸ್ಟ್ಯಾಕ್ರಿ ಅದ್ರ ಸಿಂಗ ಹಾಕ್ತೀನ್ರಿ.
ಹಾಂ ಹಾಂ, ಒದ್ದಾಡ ಕುಂತೈತಿ ಅದು, ಒದ್ದಾಡ ಕುಂತೈತಿ, ಬರಾಕ್ ಕುಂತೈತಿ ಅಲ್ಲ, ಎಲ್ಲೇ ಸಿಕ್ಕಾಕೊಂಡೈತಿ ಅದು ಪಾರಿವಾಳ.
ಸಿಂಗ ಹಾಕಿ ಕಟ್ಟಿ ಮ್ಯಾಗಿ ಮ್ಯಾಗ ಹತ್ತೀನ್ರಿ. ಬಡಗಿ ತೋರ್ರಿ ಅದು.
ಮಾಳಿಗಿಲ್ಲ, ದೂರ ಐತಿ ಲೈಟಿನ ಕಂಬ. ಏನು ಮಾಡ್ತಿ ಅವಾಗ?
ಕಾಲು ಐತಿ.
ಕಲ್ಲೊಗಿತಿ, ಕಲ್ಲೊಗಿತಿ. ವೆರಿ ಗುಡ್. ಹಾಂ, ನೀನು?
ಸಿಕ್ಕೊಂತಂದ್ರ ಕಲ್ಲಿಗಿತ್ನ್ಯಾರಿ.
ಹಾಂ ಹಾಂ, ಅಲ್ಲೇ ಬಿಟ್ಬಿಡ್ತಿ.
ಬರ್ಲಿಕ್ಕಂದ್ರ ಅಲ್ಲೇ ಬಿಟ್ಟಿರ್ತೀನಿ.
Very good. ಈಗ ಎಲ್ಲರಿಗೆ ಎಲ್ಲ ಲಕ್ಷ ಕೊಡ್ರಿ ಎಲ್ಲರೂ.
ಕಟ್ಟಿನ ತಾನ ಮೊದ್ಲು ಪಾರಿವಾಳ ಹಿಡಿಬೇಕಾದ್ರೆ ನಮ್ಮ ಕಡೆ ಒಂದ್ ಎಡೆ ಐತ್ರಿ.
ಸುಮ್ಮಿರ, ಏನೈತೆ ಐಡಿಯಾ?
ಆ ಒಂದ್ ರಟ್ಟಿನ ಡಬ್ಬಿ ತಂದದಾರಿ.
ಹಾಂ ಹಾಂ ಹಾಂ,
ಅದನ್ನ ಕಟ್ ಮಾಡುದ್ರಿ, ಬಾಕಲ್ ಕಚ್ಚೇರಿ. ಆ ಹಿಂದೊಂದ್ ಹಾರ ರಬ್ಬರ್ ಕಟ್ಟಿ ಹಿಂದ್ ಇನ್ನೊಂದ್ ಕಟ್ರಿ.
ಒಬ್ರದಾರ ಮುಗಿಲ್ ತಡಿ.
ಅದನ್ನ ಕಟ್ಟೋದ್ರಿ, ಆಟ ಕಟ್ಟಿಗೆ ಹಿಡಿದ್ರಿ.
ಹ್ಞೂ,
ಅದು ಬರ್ರಿ ಇಲ್ಲಿ ಕಾಲ್ ಹಾಕುದ್ರಿ, ಹಿಂಗ್ ಬರ್ತೈತಲ್ರಿ.
ಏ ಅಲ್ಲೋ, ಅದ್ರ ಕಾಲು ಸಿಕ್ಕಾಕೊಂಡೈತಿ ಅಲ್ಲಿ ವೈರ್ನಾಗ, ಹೆಂಗೆ ಮಾಡ್ತೀರಿ ಅವಾಗ? ಏನು ಮಾಡ್ತೀರಿ? ಕಾಲು ಸಿಕ್ಕ.
ಅವಾಗ ರೀ ಇದ್ರಿ
ಹ್ಞೂ
ವಾಯರ್ ಕಟ್ ಮಾಡ್ಬಿಡ್ರಿ.
ಎದ್ರ ವೈರು?
ಇದ್ರದ್ದು
ಕರೆಂಟಿಂದು ಹೆಂಗೆ ಕಟ್ ಮಾಡ್ತಿ?
ಮಿಚ್ಚನಿಕಿ ಮ್ಯಾಗ ಹತ್ತದ ರೀ.
ಹಾಂ.
ಅದು ಅಲ್ಲಿ ಐತೆ ಅಂದ್ರಿ, ಇಲ್ಲಿ ನಾವು ಕಟ್ ಮಾಡಿ ಬಿಡುದ್ರಿ.
ಹ್ಞೂ.
ಹಿಂಗಡೆ ಜೋತ ಬೀಳುತ್ರಿ.
ಈಗ ಎಲ್ಲಾರ್ದು ಕೇಳಲಿ. ಒಂದನೇದಾಗಿ ನಿನ್ನೆ ಒಂದು ಏನಾಗೈತೆ ಗೊತ್ತಾ? ನಿನ್ನೆ ಒಂದು ಯಾವುದೋ ಊರಿನೊಳಗೆ ಹಿಂಗೆ ಆಗೈತೆ ಅದು. ಹಿಡಿ ಒಂದು ನಿಮಿಷ ಹಿಡಿ. ಯಾವುದೋ ಒಂದು ಊರಿನೊಳಗೆ ಒಬ್ಬ ಹುಡುಗ ನಿಮ್ಮಂತವ ಈಗ ಅಂದ್ರೆ ನೀವು ಅವನದು ಪಾರಿವಾಳ ಸಿಕ್ಕಾಕೊಂಡೈತಿ. ಏ ಸುಮಿರೋ, ಇವ ಬಡ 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 ಏನು ಮಾಡ್ಯಾನ, ಗಿಡ ಹತ್ತಿ ಬಿಟ್ಟಾನ, ಲೈಟಿನ ಕಂಬ ಹತ್ತಿ ಬಿಟ್ಟಾನ. ಸಂಜೆ 5 ಆಗೈತದು. ಸಂಜೆ 5ಕ್ಕೆ ಅವ್ರ ಊರಿನ ಕರೆಂಟು ಪಾಸ್ ಆಕಾವಂತ ಲೈಟಿನ ಕಂಬದಾಗ. ಅವ ಹತ್ತುಕ ಲೈಟ್ ಹಾಕ್ಬಿಟ್ಟಾರ ಅವ್ರು, ಗೊಟ್ಟಕ್ಕನ್ಬಿಟ್ಟಾನ.
ಅದಕ್ಕ ನಾನು ಲಟ್ಟಿನ ಕಂಬ ಮುಟ್ಟುದೇ
ಅದಕ್ಕೆ ಹೇಳತ್ತೀನಿ ನಾನು ನಿಮ್ಗೆ. ಇವ ಅಂದ್ ನೋಡ ಹತ್ತೀನ್ರಿ ಅಂದ, ಹತ್ತು ತಪ್ಪು
ಟೀಚರ್ ನಾ ಹತ್ತದಿಲ್ಲ ಅಂದೇನ್ರಿ ಟೀಚರ್. ಇನ್ನ ಕಾಲಿಗಿದ್ದೀರಿ ನೀನು.
ಇಲ್ಲ ತಿಳಿಲಾರ್ದ ಅಂದಿರಿ. ಅವ ನಿನ್ನ ಹುಡುಗ ಆಗಿದ್ದ ಅದೇ 12 ವರ್ಷದ ಹುಡುಗ, ಆರನೇತ್ ಹುಡುಗ, ನಿನ್ನ ನ್ಯೂಸ್ನ್ಯಾಗ ಬಂದೈತೆ ಅದು. ಅದಕ್ಕೆ ದಯವಿಟ್ಟು ನೀವು ಪಾರಿವಾಳ ಹತ್ತೈತಿ, ಕೋಳಿ ಹತ್ಯಾವು, ಅದು ಹತ್ತೈತಿ, ಲೈಟ್ ಒಂದೇದಾಗಿ ತಡಿ.
ಕೋಳಿ ಅವನ ಬರ್ದೇರಿ.
ಈಗ ಮಳೆಗಾಲಲ್ಲ, ಅರ್ಥಿಂಗ್ ಹಾಕಿರ್ತೈತಿ, ಲೈಟಿಂಗ್ ಕಂಬದಾಗ ಕರೆಂಟ್ ಬರ್ತಿರ್ತೈತಿ. ಈಗ ಮುಟ್ಟಕ್ ಹೋಗ್ಬೇಡ್ರಿ.
ಅವ್ರ ನೀರಿಗೆ ತೀರ ಹೆಚ್ಚಾಗತ್ರಿ ಅದ್ರಿ.
ಹಾ ಏನ್ಪಾ ಮತ್ತೆ ಯಾರಿಗಾರ ದಡಗನ ಸುಮೀರ, ಯಾರಿಗಾರ ಲೈಟ್ ಕಂಬ ಹತ್ತು ಓಡೋಗಿ ತೆಕ್ಕಿ ಬಡಿಬಾರ್ದು ಅವ್ರಿಗೆ.
ಬೆಂಕಿ ಟೀಚರ್ ವೈರ್ ಕಟ್ಟತ್ತಾರಿ.
ಕಟ್ಟಿಗೆ ತಗೊಂಡು ಹಿಂಗೆ ರಪ್ಪ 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 ಬಡಿಬೇಕು. ಹಾ, ಹೋಗಿ ಮುಟ್ಟಿದ್ರೆ ನೀವು ಗೊಟಕನ ಹಿಂಗೈತಿ.
ಟೀಚರಿ
ಆದಷ್ಟು ಎಚ್ಚರಿ. ಈಗ ಮಳೆಗಾಲಲ್ಲ, ಎಲ್ಲಿ ಬೇಕಲ್ಲಿ ವಾಯರ್ ಹರಿದು ಸುಮೀರ, ಎಲ್ಲಿ ಬೇಕಲ್ಲೇ ವಾಯರ್ ಹರಿದು ಬಿದ್ದಿರ್ತಾವ. ಇದನ್ನ ವಿಡಿಯೋ ಎಲ್ಲಾರು ಜಗತ್ತಿನ ಮಂದಿ ನೋಡ್ತಾರ, ಅದ್ರ ಸಲುವಾಗಿ ಹೇಳತ್ತೀನಿ ನಾನು. ಎಲ್ಲಿ ಬೇಕಲ್ಲೇ ವೈರ್ ಹರಿದು ಬಿದ್ದಿರ್ತಾವು, ಅದ್ರಾಗ ಕರೆಂಟ್ ಪಾಸ್ ಆಕಿರ್ತೈತಿ. ಹಿಂಗೆ ಟಚ್ ಮಾಡೋದು, ಹಿಂಗೆ ಮಾಡೋದು ಮಾಡಬಾರ್ದು. ಚೆಕ್ ಮಾಡೋದು ಕರೆಕ್ಟ್ ಐತಿ ಇಲ್ಲೋ.
ಹಿಂಗ ಈಗ
ಹಿಂಗೆ ನೋಡು, ನೋಡು.
ಇಲ್ಲಿ ಐತಲ್ರಿ ಟೀಚರ್, ಅಲ್ಲಿ ತಾಟಿಗೆ ಟೀಚರ್
ಹಾಂ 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 ಬಿಡ್ರಿ ಬಿಡ್ರಿ, ಮುಗಿಸ್ಬಿಡ್ರಿ, ಊಟಕ್ಕೆ ಹೋಗೋಣ.
ಟೀಚರ್.
ಹಾಂ, ಇಲ್ಲ ಅದಕ್ಕೆ ಸ್ವಿಚ್. ಏ ಆಮೇಲೆ ಇಲ್ಲೊಂದು ನೋಡ, ಮತ್ತೊಂದು. ಏ ಸುಮೀರೋ ಬಂದ ಬಿಡ್ತಾನೆ ಕರೆಂಟ್ ಇಲ್ಲಿ, ಹಿಂಗೆ ಹಿಂಗೆ ಮಾಡ್ತಾನೆ.
ಅಣ್ಣ
ಮೊನ್ನೆ ಏನಾಗೈತಿ ಸುಮೀರೋ, ಮೊನ್ನೆ ಏನಾಗೈತಿ ಗೊತ್ತಾ? ಏನೂ ಆಗಿಲ್ಲ, ಚಾರ್ಜ್ ಇಡಕ್ಕೆ ಹೋಗ್ಯಾನವ ಒಬ್ಬ ಹುಡುಗ. ಏನಾಗ್ಯಾನ, ಮೊಬೈಲ್ ಚಾರ್ಜ್ ಇಡಕ್ಕೆ ಹೋಗ್ಯಾನ, ಶಾಕ್ ಹೊಡ್ಸತ್ತಾನ.
ಹಂಗಾರಿ ಟೀಚರ್, ನಮ್ಮ ಮನ್ಯಾಗ ಕಾಯಿಲ್ ಇಟ್ಟಾರ ರೀ.
ಹಾಂ.
ನಾ ಬಟನ್ ಬಂದ್ ಮಾಡೀನ್ರಿ.
ಹ್ಞೂ ಹ್ಞೂ
ಆದ್ರೂ ನಮ್ಮ ಮಾಮ ಊಟಕ್ಕೆ ಕುಂತಿದ್ರ, ಅವ್ನು ಹೇಳಿಲ್ರಿ ನಾ ರೀ. ಬಡ ಬಡ ನಾನು ಅದ್ ಹಿಂಗ ಕಾಯಿಲ್ ಹಿಂಗ ಇದು ನೀರ್ ಹಾಕ್ತದಲ್ರಿ, ಅದ್ ಹಿಡಿದ್ಬಿಟ್ರಿ ಒಮ್ಮೆ ಹೊಡೆದ್ಬಿಟ್ರಿ.
ಹ್ಞೂ ಹ್ಞೂ
ನಮ್ಮ ಮಾಮ ಬಂದಿದ್ರು.
ಬಟನ್ ಬಂದ್ ಮಾಡಿ ನೋಡಿದ್ರ
ಹಾ, ಬಟನ್ ಬಂದ್ ಮಾಡಿ
ಟೀಚರ್,
ನೋಡಲ್ಲದ.
ಹಿಡಿದ್ಬಿಟ್ರಿ ಅದನ್ನ ಅದು.
ಕಾಲು ಹಸಿ ಇರ್ಬಾರ್ದ್ರಿ, ಕೈ ಹಸಿ ಇರ್ಬಾರ್ದ್ರಿ.
ನಿನ್ನಿನೂ ನಾ ಏನು ಮಾಡೀನಿ, ನಮ್ಮ ಮನ್ಯಾಗ ಇದೇ ಐತದ, ಏನು ಹೇಳೋದು, ಮಿಕ್ಸರ್ದು ಬಟನ್ ಬಂದೈತಿ.
ಹಾ ರೀ,
ಬಟನ್ ನೋಡಿದ್ರ ಇದು ಮಿಕ್ಸರ್ ಇರ್ತದಿಲ್ಲ, ಇದು ಸ್ವಿಚ್ ಕರೆಂಟ್ ಶಾಕ್ ಹೊಡಿತ್ ನನಗೆ.
ಹಾ ರೀ, ಹಾ ರೀ, ತೆಗಿತೀನಿ ನೋಡ್ರಿ.
ಆ ಜುಮ್ ಅಂತು, ಮತ್ ಬಟನ್ ಬಂದೈತಿ, ವೈರ್ನ್ಯಾಗ ಬಂತದು, ಸರ್ಕನ ಅದು ಇರ್ಬ್ ಕಳ್ದಂಗಾತು.
ಟೀಚರ್, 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 ಹಿಂಗಿರ್ತದ್ರಿ ಕೊಯ್ಲ್
ಅದು ವೈರ್ನ.
ಹ್ಞೂ
ಅಂತಾರಲ್ರಿ, ಭಾಳ ಡೇಂಜರ್. ಕೈ ಹಸಿ ಇರಬಾರ್ದು.
ಅದಕ್ಕೆ ಏನು ಮಾಡ್ರಿ, ಏನು ಮಾಡ್ತೀರಿ ಗೊತ್ತಿಲ್ಲ. ಕೈ ಹಸಿ ಇರಬಾರ್ದು, ಕಾಲು ಹಸಿ ಇರಬಾರ್ದು, ಡೈರೆಕ್ಟ್ ಮುಟ್ಟಬಾರ್ದು. ಏನಪ್ಪ, ಯಾರ ಈ ವಿಡಿಯೋ ನೋಡ್ತಿದ್ರಂದ್ರ, ಏಯ್ ಮಕ್ಕಳು ನೋಡ್ತಿದ್ರ ಅಂತಂದ್ರ ದಯವಿಟ್ಟು ನಿಮ್ಮ ಪಾರಿವಾಳ ಹೋಗ್ಲಿ, ಮಳೆಗಾಲ ಐತಲ್ಲ, ಎಲ್ಲಿ ಬೇಕಲ್ಲೇ. ಏಯ್ ಹೇಳ್ರು, ಮಳೆಗಾಲ ಐತಲ್ಲ, ಲೈಟಿನ ಕಂಬ ಮುಟ್ಟಬೇಡ್ರಿ. ಏಯ್ ಅದ್ರ ಸಮೀಪ ಹಾಸಿ ಹೋಗಬೇಡ್ರಿ. ಏನು ಹೇಳ್ತೀನಿ ಬೀರಪ್ಪ ನಾನು? ಯಾರಿಗೆ ಗೊತ್ತು?
ಇಲ್ರಿ.
ಏನ್ರಿ, ಯಾರಿಗೆ ಗೊತ್ತು?
ಇದ್ದಾಗ ಬಂತ್ರಿ.
ಹಾಂ, ಬಾಯ್ಲೆ ಇವ್ ಒಂದು ಕೇಳೋಣ ಬಾಯ್ಲೆ. ನೀ ಆಗಲ್ಲ ಅಂದಿಲ್ಲ, ಮತ್ತು ನಿಮ್ಮ ಪಾರಿವಾಳ ಗಿಡದ ಮೇಲೆ ಹತ್ತಿದ್ರೆ, ಕಂಬದ ಮೇಲೆ ಹತ್ತಿದ್ರೆ ಏನು ಮಾಡ್ತೀನಿ ಹೇಳು.
ಹಾ ರೀ. ಅಲ್ಲೇ ಕೈ ಬಿಡ್ತೇನ್ರಿ. ಮನಿ ಬರ್ತತ್ರಿ ಹೃದಯ ಇದ್ರಿ.
ಕಾಲು ಸಿಕ್ಕಾಕೊಂಡೈತಿ ಈಗ ಅದ್ರದ್ದು.
ಕಾಲ್ ಆ ಹಗ್ಗ ಕಟ್ ಮಾಡೋದ್ರಿ.
ಸಿಕ್ಕಾಕೊಂಡೈತಿ. ಹೆಂಗೆ ಹಗ್ಗ ಕಟ್ ಮಾಡ್ತಿ?
ಆ ಜೋಟಿ ಇಲ್ರಿ, ಹಿಂಗ ಎತ್ತರಕ್ಕ ಮಾಡಿ.
ಜೋಟಿಲೆ. ಇವಂದೊಂದು ಐಡಿಯಾ ಚಲೋ ಐತಿ. ನಿನ್ನೊಂದು ಹುಡುಗ ಹಂಗ ಮಾಡ್ಯಾನ, ಪಾರಿವಾಳ ಹೋಗೈತಿ ಅಂತ ತಿಳ್ಕೊಂಡು ದಡ ದಡ ಲೈಟಿನ ಕಂಬ ಹತ್ತಿ, ಅವ ಹತ್ತುಕ ಕರೆಂಟ್ ಪಾಸ್ ಆಗ್ಬಿಟ್ಟೈತೆ ಅದು. ಸಂಜೆ ಯಾರಿಗೆ ಬರ್ತಾವಂತ ಲೈಟ್ ಆ ಊರಾಗ ಏನ ನ್ಯೂಸ್ನಾಗ ಬಂದಿತ್ತು, ಹರಿದ ಕಿವ್ಯಾಗ ಇಟ್ಕೊಂಡ್ರಲ್ಲ ಎಲ್ಲಾರು, ಗುಳುಗುಳು ಮಾಡಿದ್ರಲ್ಲ ಎಲ್ಲಾರು, ಗುಳುಗುಳು ಗುಳುಗುಳು ಹೋಗ್ತದ. ತೋರಿಸ್ಬೇಕಂತ ಇಟ್ಟಿದ್ದೆ ಪೇಪರ್ ನಾನು, ಹೌದಿಲ್ಲ? ಹಿಂಗಾಗಿ ನಿನ್ನೆ ಪೇಪರ್ ನೋಡ್ರಿ ಯಾರು ಬೇಕಾರ. ಇದು ಯಾವ್ದು? ಇದು ಪ್ರಜಾವಾಣಿ. ಇದು ಪ್ರಜಾವಾಣಿ ಬಂದೈತೆ ನೋಡಿ. ನಿನ್ನೆ ಪೇಪರ್ ತೊಗೊಂಬರ್ಬೇಕಾರ. ಹಾಂ, ತೊಗೊಂಬರಿ, ಅದ್ರಾಗ ತೋರ್ಸೋಣಂತ. ಎಲ್ಲಾರು ಹೋಗಿ ಊಟಕ್ಕೆ ಹೋಗ್ರಿ ಎಲ್ಲಾರು. ರಜಾ ಚೀಟಿ ಹಾಕಿದ್ಯಾ? ಅದ ಅದ.